ಮೇಯ್ನ ಫಸ್ಟು ವೃಂದಾವನ ಯಾಂಗಿದೆ. ವೃಂದಾವನ ನಾವು ಮೇಲೆ ನೋಡೋ ವೃಂದಾವನ ಹಿಂಗ ಇವಾಗಿದೆ. ಆ್ಯಕ್ಚುಲಿ ರಾಯರ್ ಬಂದು ಈ ಒಳಗೆ ಈ ಚಾಂಬರ್ ಮಾಡಿದ್ದಾರೆ. ಒಂದು ಸೆವೆನ್ ಟು ಏಯ್ಟ್ ಫೀಟ್ ಭೂಮಿ ಒಳಗೆ ಈ ಚಾಂಬರು. ಆ ಚಾಂಬರ್ನ ಚಂದ ಆ, ಆ ಕಾಲ ಕಾಂಕ್ರೀಟ್ ಕಲ್ಲು ಹಾಕಿ ಚಂದ ಅದನ್ನ ಸೆಕ್ಯೂರ್ ಮಾಡಿ ರಾಯರ್ ಈ ಸ್ಟೆಪ್ಸ್ ನೋಡಿದ್ರಲ್ಲ, ಹಿಂದೆಂದ ಕಲಗಿಳಿದು ಬರ್ತಾರೆ. ಇದು ಅವರೋಡ ಆ, ಆಸನ. ಇಲ್ಲಿ ಕೂತುಂಜಿ ಜಪ ಧ್ಯಾನ ಮಾಡ್ತಾ ಇರ್ತಾರೆ. ಇದು ತನ ಆಕ್ಚುಲ್ ರಾಯರ್ ಆ, ಇರಾಸಲ. ಅದ ಮೇಲೆ ಇದು ನೋಡ್ರಿಲ್ಲ, ಇದು ಒಂದು ಕೂರ್ಮ ಕೂರ್ಮ ಕಲ್ಲು ಇಟ್ಟು ಮುಚ್ಚಿದ್ದಾರೆ. ಅದಕ್ಕೆ ಮೇಲೆ ಆಲ್ಮೋಸ್ಟ್ ಮೋರ್ ದೆನ್ ಥೌಸಂಡ್ ಸಾಲಿಗ್ರಾಮ. ಇದು ನೋಡ್ರಿ, ಇದೆಲ್ಲ ಸಾಲಿಗ್ರಾಮ. ಒಂದು ಹನ್ನೆರಡು ಸಾಲಿಗ್ರಾಮ ಇದ್ರವೇ ಅದು ಪುಣ್ಯಕ್ಷೇತ್ರ ಅಂತಾರೆ. ಈ ವ- ಈ ವೃಂದಾವನಕ ಮೇಲೆ ಈ ಈ ಈ ಲೆವೆಲ್ಲಿ ಮೋರ್ ದೆನ್ ಥೌಸಂಡ್ಸ್ ಆಫ್ ಸಾಲಿಗ್ರಾಮ ಹಾಕಿದ್ದಾರೆ. ಅದಕ್ಕೆ ಮೇಲೆ ಇವಾಗ ನಾವು ನೋಡೋ ಸ್ಟ್ರಕ್ಚರ್, ಇವಾಗ ನಾವು ಏನು ಮಂತ್ರಾಲಯ ಸ್ಟ್ರಕ್ಚರ್ ನೋಡ್ತೇವೋ ಅದು ಇದಕ್ಕೆ ಮೇಲೆ ಹಿಂಗೆ ಸ್ಟ್ರಕ್ಚರ್ ಇದೆ. ಇದೆಲ್ಲ ಅಲಂಕಾರ ಅಂತ ನಾವು ದಿನಾಲೂ ನೋಡ್ತೇವೆ. ಫೇಸ್ಬುಕ್ಲಿ ವಿಡಿಯೋ ಎಲ್ಲ ಬರ್ತಾ ಇರ್ತದೆ. ಇನ್ನೊಂದು ಏನು ಸಮಾಚಾರ ಅಂದ್ರೆ, ಇಲ್ಲಿ ಲಕ್ಷ್ಮೀ ನರಸಿಂಹ ಆ, ಇದ್ದಾರೆ. ಇಲ್ಲಿ ನಾಲ್ಕು ಪೆಟಲ್ ಹಾಕಿದ್ದಾನ ಬೈ ಡಿಸೈನ್. ಇದು ಕಲಗೆ ಬಂದು one one and half foot ಒಂದು ಸ್ಟೋನ್ ಸ್ಲ್ಯಾಬ್ ಇದೆ ನೋಡ್ರಾ. ಇದಕ್ಕ ಮೇಲೆ ಒಂದು ಸಿಲ್ವರ್ ಪ್ಲೇಟ್ ಇದೆ ಅಂತ ಇಲ್ಲಿ. ಈ ಸಿಲ್ವರ್ ಪ್ಲೇಟ್ಲಿ ತಾನೆ ಆಷಾಢ ದಿನ ಆಷಾಢ ದಿನ ಪೌರ್ಣಮಿಲಿ ತುಳಸಿ ಮೃತ್ತಿಕಾ ತೊಮಂದು ಸ್ವಾಮಿಗಳೇ ಸ್ವಯಂ ಮೃತ್ತಿಕಾ ತೊಂಬಂದು ಅದನ್ನ ಸ್ವರ್ಣ ಪಾಲ್ಕಿಲಿ ಇಟ್ಟು ಪೂಜೆ ಮಾಡಿ ಆ ಮೃತ್ತಿಕನ ಈ ಸಲಲ್ಲಿ ಇಡ್ತಾರೆ, ಪೂಜೆ ಮಾಡ್ತಾರೆ. ಒಂದು ವಾರವೋ ಹತ್ತು ದಿನವೋ ಪೂಜೆ ಮಾಡ್ತಾರೆ, ಶಾಸ್ತ್ರಿವೇ ಅದು ಪೂಜೆ ಮಾಡ್ತಾರೆ. ಅಲ್ಲಿ ಇರೋ ಮೃತ್ತಿಕೆ ತಾನೆ ಯಾರ್ಯಾರು ಎಲ್ಲೆಲ್ಲಿ ವೃಂದಾವನ ಮಾಡ್ತಾರೆಯೋ ಆ ಮೃತ್ತಿಕೆನ ಕೊಟ್ಟು ಅಲ್ಲಿ ವೃಂದಾವನ ಸ್ಥಾಪನೆ ಮಾಡ್ತಾರೆ. ಇವಾಗ ಚೆನ್ನೈಲಿ, ಕೊಯಂಬತ್ತೂರ್ಲಿ, ಆಂಧ್ರ ಪ್ರದೇಶದಲ್ಲಿ ಇಲ್ಲಿ ಮೃತ್ತಿಕ ವೃಂದಾವನ ಮೃತ್ತಿಕ ವೃಂದಾವನ ಅಂತ ಹೇಳ್ತೇವಲ್ಲ, ಇಲ್ಲಿ ಮೃತ್ತಿಕ ವೃಂದಾವನ ಆಷಾಢ ಅಲ್ಲ ದಿನ ತೊಂಬರಲ್ಲ ಮೃತ್ತಿಕೆನ. ಆಷಾಢ ಪೌರ್ಣಮಿ ತುಳಸಿ ಮೃತ್ತಿಕೆ ಮಡಿ ಮಡಿಯ ತೊಂಬಂದು ಅದಕ್ಕೆ ಪ್ರೊಸೀಜರ್ ಇದೆ. ಸ್ವಾಮಿಗಳೇ ನಾವು ಇವಾಗ ನೋಡಿದ್ದೇವೆ, ಇವತ್ತನ ಫೇಸ್ಬುಕ್ ಎಲ್ಲವೇ ಬರ್ತದೆ. ಸ್ವಾಮಿಗಳೇ ಸ್ವರ್ಣ ಪಾಲಕಿಲಿ ಅದನ್ನ ಇಟ್ಟು ಆ ಮೃತ್ತಿಕೆನ ತಲೆ ಮೇಲೆ ಅದನ್ನ ದ- ಶರಸ ಆ, ಬ- ಆ, ಧಾರಣ ಮಾಡಿ ತಲೆ ಮೇಲೆ ಇಟ್ಟು ಇಲ್ಲಿ ಮೃತ್ತಿಗೆ ಹಾಕ್ತಾರೆ. ಫುಲ್ಲ ಇಲ್ಲಿ ಸಿಲ್ವರ್ ಪ್ಲೇಟ್ ಮೃತ್ತಿಗೆ ಹಾಕಿ ಆಮೇಲೆ ಎಷ್ಟೋ ದಿನದ ಪೂಜೆ ನಡೀತೆ. ಪೂಜೆ ಆದ ಮೇಲೆ again on a particular day ಆ ಮೃತ್ತಿಗೆ ತೆಗೆದು ಯಾರ್ಯಾರಿಗೆ ಕೊಡಬೇಕೋ ಮೊದಲೇ ಎಲ್ಲ ಡಿಸೈಡ್ ಆಗ್ತದೆ. ಎಲ್ಲೆಲ್ಲಿ ವೃಂದಾವನ ಕಟ್ತಾರೆ ಅಂತ ಡಿಸೈಡ್ ಆಗ್ತದೆ. ಯಾಕಂದ್ರೆ ಬಹಳ ಪಾವಿತ್ರ್ಯ ಅದು, ಆಕ್- ಸಾಕ್ಷಾತ್ ರಾಯರೇ ಇರಂಗ ಆ ಮೃತ್ತಿಕೆಲಿ. ಮೊದಲೇ ಎಲ್ಲ ಡಿಸೈಡ್ ಆಗಿರ್ತದೆ ಯಾರ್ಯಾರಿಗೆ ಕೊಡ್ಬೇಕಂತ. ಯಾಕಂದ್ರೆ ವೃಂದಾವನ ಆಗ್ಬೇಕಂದ್ರೆ ಅಲ್ಲಿ ದಿನಾಲು ನೈವೇದ್ಯ.